ಅವರೇ, ಖಾನ್ ಅವರು ಹೇಳ್ತಾ ಇದ್ರು, ಯಾಕೋ ಗೊತ್ತಿಲ್ಲ ಕಾಂಗ್ರೆಸ್ಸಿಗರು ಟೆಕ್ನಿಕಲ್ ಇಶ್ಯೂ ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ, ಹಂಗಾಗಿ ನಮ್ಮ ಜೊತೆ ಆ, ಒಳ ಒಪ್ಪಂದ ಇರುವಂತದ್ದು ಅಥವಾ ನೇರ ನೇರ ಸ್ನೇಹ ಇರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆಯೋ ಯಾಕೋ ಗೊತ್ತಿಲ್ಲ, ಬಾಯ್ಬಿಟ್ಟಂತೂ ಅವ್ರು ಹೇಳ್ಕೊತಾ ಇಲ್ಲ. ನಾವಂತೂ ಹೇಳ್ತೀವಿ ನಾವು ಕಾಂಗ್ರೆಸ್ಸಿಗರಿಗೆ ಸಪೋರ್ಟ್ ಮಾಡ್ತಾ ಇದೀವಿ, ಮಾಡ್ತೀವಿ ಅಂತ. ತಾವ್ ಯಾಕೆ ಹೇಳ್ಕೊತಾ ಇಲ್ಲ ಅಂತ?
ಸೊ ತಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡುವುದಕ್ಕಿಂತ ಮೊದಲು, ಸೊ ಬಹುಶಃ ಮೋ ಏನೋ ಈ ಎಲ್ಲ ಘಟನೆಗಳು ನಡೆದ ನಂತರ, ಚುನಾವಣೆಗಳು ನಡೆದ ನಂತರ ಈ ಕೋಮು ವಿವಾದಗಳು ಮತ್ತು ಕೋಮು ಗಲಭೆಗಳು ಮತ್ತು ಏನು ಧರ್ಮ ಧರ್ಮಾಧಾರಿತ ಚರ್ಚೆಗಳನ್ನ ಬಹುಶಃ ಏನೋ ಚುನಾವಣೆ ಏನೋ ಕೆಲವು ಚಾನೆಲ್ಗಳು ನಿಲ್ಸಿದ್ದಾರೆ ಅಂತ ಅನ್ಕೊಂಡಿದ್ವಿ. ಮತ್ತೊಮ್ಮೆ ತಾವು ತೆಗೆದುಕೊಂಡಿದ್ದೀರಿ, ಬಟ್ ಯಾವ ನಿಜವಾದ ಅರ್ಥ ಅಥವಾ ಯಾವ ಮೆಸೇಜ್ ಅನ್ನ ಸಮಾಜಕ್ಕೆ ಕೂಡ ಕೊಟ್ಟಿದ್ದೀರಿ ಗೊತ್ತಿಲ್ಲ. ಬಟ್ ತಾವನ್ನ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಿರಿ, ಚರ್ಚಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಿರಿ. ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡ್ತಾ, ಸೊ ವೀರೇಶ್ ಅವರೇ, ಮೊದಲನೇದಾಗಿ ನಾನು ಹೇಳ್ತೇನೆ, ಸೊ ಬಿಜೆಪಿಯವರ ಮೂಲ ಉದ್ದೇಶ ಏನು?
ಹ್ಮ್
ಬಿಜೆಪಿಯವರ ಮೂಲ ಉದ್ದೇಶ ಎಸ್ ಡಿ ಪಿ ಐ ಅನ್ನ ಅಥವಾ ಎಸ್ ಡಿ ಪಿ I ಅನ್ನ ನೆಗೆಟಿವ್ ಮಾತಾಡೋದಾದ್ರೆ, ಉಳ್ಳಾಳದ ಒಂದು ತಾಲೂಕಿನಲ್ಲಿ ತಲಪಾಡಿ ಅನ್ನುವ ಒಂದು ಗ್ರಾಮ ಪಂಚಾಯತಿನಲ್ಲಿ ಯಾಕೆ ಇವರು ಅಧಿಕಾರವನ್ನ ಹಂಚ್ಕೊಂಡಿದ್ದಾರೆ, ಯಾಕೆ ಅಧಿಕಾರವನ್ನ ಜೊತೆನಲ್ಲಿ ಅನುಭವಿಸ್ತಾ ಇದ್ದಾರೆ? ಇದು ಮೊದಲನೇ ಪಾಯಿಂಟ್. ಇದು ಎರಡನೇ ಪಾಯಿಂಟ್, ಅಮಿತ್ ಶಾ ಅಮಿತ್ ಶಾ ಅವರು ಒಂದು ವಿಚಾರವನ್ನ ಮೇ ಮೇ ಥರ್ಡ್ ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಕರ್ನಾಟಕದಲ್ಲಿ ಬಂದಿರ್ತಕ್ಕಂಥದ್ದನ್ನೇ S D P I support ಇಂದ ಅಂತ ಹೇಳಿ.
ಇಲ್ಲವೇ
ಸೊ ಅಂದ್ರೆ ಬಿಜೆಪಿ ಅವ್ರಿಗೆ ಏನಾಗಿದೆ, ಅವರು ಈ ದೇಶದಲ್ಲಿ ಯಾವಾಗ್ಲೂ ಕೂಡ ಅಭಿವೃದ್ಧಿ ಪೂರಕವಾದಂತಹ ಒಂದು ಚರ್ಚೆಯನ್ನ, ಅಂದ್ರೆ ಸಮಾಜವನ್ನ, ಉತ್ತಮ ಸಮಾಜವನ್ನ, ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಕಟ್ಟುವಂತ ಪ್ರಯತ್ನ ಬಿಜೆಪಿಯು ಯಾವತ್ತೂ ಮಾಡಿಲ್ಲ, ಯಾವತ್ತೂ ಮಾಡೋದಿಲ್ಲ. ಯಾಕೆಂದ್ರೆ ಅವರು ನಿಜವಾಗ್ಲೂ ಈ ದೇಶಕ್ಕೆ ಅವರು ಒಂದು ಆ ಧರ್ಮಾಧಾರಿತ ಒಂದು ಜಗಳದಿಂದಲೇ ಬಂದಿರತಕ್ಕಂತ ಒಂದು ಪಕ್ಷವಾಗಿರೋದ್ರಿಂದ ಯಾವಾಗ್ಲೂ ಜನರನ್ನ ಡಿವೈಡ್ ಅಂಡ್ ರೂಲ್, ಯಾವಾಗ್ಲೂ ಡಿವೈಡ್ ಮಾಡೇನೆ ಮಾನಸಿಕವಾಗಿ ಜನರನ್ನ ಭಾವನಾತ್ಮಕವಾಗಿ ಕೆರಳಿಸಿ ಅಧಿಕಾರಕ್ಕೆ ಬರೋದು ಮಾತ್ರ ಅವರ ಇದಾಗಿರೋದ್ರಿಂದ ಅವ್ರು ಯಾವಾಗಲೂ ಸದಾ ಈ ವಿಚಾರವನ್ನ ಚರ್ಚೆ ಮಾಡ್ತಾರೆ. ಮೊನ್ನೆ ಲಕ್ಷ್ಮಣ್ ಅವರು ಅವರು ಯಾವ ಇದರಲ್ಲಿ ಹೇಳಿದ್ದಾರೆ ಅಂತ ನನ್ಗೆ ಗೊತ್ತಿಲ್ಲ, ಬಟ್ ಅವ್ರು ಯಾವ ಅರ್ಥದಲ್ಲಿ ಹೇಳಿರಬಹುದು ಅಂತ ಹೇಳುವ ಒಂದು ಪ್ರಯತ್ನವನ್ನ ನಾನು ಮಾಡ್ತೇನೆ. ಯಾಕೆಂತ ಹೇಳಿದ್ರೆ, ಹಿಂದಿನ ಚುನಾವಣೆಯಲ್ಲಿ, ಇನ್ನು ಮೊನ್ನೆ ನಡೆದಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಸೊ ಬಿಜೆಪಿ ಅವರು ಕ್ರಿಟಿಸೈಸ್ ಮಾಡ್ತಾ ಇದ್ರು ಏನು ಅಂತ ಹೇಳಿದ್ರೆ, ಕೇರಳದಲ್ಲಿ ಕಾಂಗ್ರೆಸ್ ಮತ್ತೆ ಯು ಡಿ ಎಫ್ ಏನು ಕಾಂಗ್ರೆಸ್ ಬೆಂಬಲಿತ ಇದಿದೆ, ಅಲಯನ್ಸ್ ಇದೆ, ಅವರು ಹೋಗಿ ಎಸ್ ಡಿ ಪಿ ಐ ನಲ್ಲಿ ಅಲಯನ್ಸ್ ಮಾಡ್ತಾರೆ ಅಂತ ಹೇಳ್ಕೊಂಡಾಗ, ಸೊ ಅದು ನಾವು ಅಲಯನ್ಸ್ ಅಲ್ಲಿ ಯಾವ್ದು ಮಾಡ್ಕೊಂಡಿರ್ಲಿಲ್ಲ, ನಾವು ಅಲಯನ್ಸ್ ಅಲ್ಲಿ ಯಾವ್ದು ಪ್ಲಾನೇ ಮಾಡಿರ್ಲಿಲ್ಲ. ಆದ್ರೆ ಒಂದು ಈ ದೇಶದಲ್ಲಿ ಎರಡು ವಿಚಾರ ಈ ಚುನಾವಣೆಯಲ್ಲಿ ಮುನ್ನೆಲೆಗೆ ಬಂದಿತ್ತು. ಯಾರು ಸಂವಿಧಾನವನ್ನ ಉಳಿಸೋರಿದ್ದಾರೆ, ಯಾರು ಸಂವಿಧಾನವನ್ನ ಕಾಪಾಡಬೇಕಾಗಿದೆ, ಆ ಸಂವಿಧಾನವನ್ನ ಕಾಪಾಡಬೇಕಾಗಿದೆ, ದೇಶದಲ್ಲಿ ಸಮೃದ್ಧಿಯನ್ನ ನೆಲೆಸಬೇಕಾಗಿದೆ. ಹಲವಾರು ಏನೋ ಜ್ವಲಂತ ಸಮಸ್ಯೆಗಳಿದೆ. ಆ ಜ್ವಲಂತ ಸಮಸ್ಯೆಗಳಿಂದ ದೇಶವನ್ನ ಹೊರಗಡೆ ತರಬೇಕಾಗಿದೆ ಅನ್ನೋ ಒಂದು ಕಾರಣದಿಂದ ಕೆಲವರು ಈ ಈ ಈ ಸಾರಿ ಕಾಂಗ್ರೆಸ್ಗೆ ಮತ್ತೆ ಏನು ಇಂಡಿಯಾ ಮೈತ್ರಿಕೂಟಕ್ಕೆ ಸಪೋರ್ಟ್ ಮಾಡಿದ್ದನ್ನ ಇಡೀ ದೇಶದಾದ್ಯಂತ ನೋಡಿದ್ವಿ. ಅದೇ ಕಾರಣದಿಂದ ಇನ್ನೂರ ಏನು ಮೂವತ್ತ ಮೂರು ಮೂವತ್ತ ಒಂಬತ್ತು ಸ್ಥಾನಗಳನ್ನ ನಾವು ಗೆಲ್ಲೋದಕ್ಕೆ ಸಾಧ್ಯ ಆಗಿದೆ. ಅಂದ್ರೆ ಇಂಡಿಯಾ ಮೈತ್ರಿಕೂಟ. ನಾನು ಓವರ್ ಆಲ್ ಆಗಿ ಏನ್ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಮೂಲ ಉದ್ದೇಶ ಈ ದೇಶದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತಾಡೋದು, ಈ ದೇಶಕ್ಕೆ ನಿಜವಾಗ್ಲೂ ಮಾರಕವಾಗಿರ್ತಕ್ಕಂಥ ಬಿಜೆಪಿಯ ಏನು ಸಂವಿಧಾನಿಕ ವಿರುದ್ಧದ ಹೇಳಿಕೆಗಳು, ಸಂವಿಧಾನವನ್ನ ಬದಲು ಮಾಡ್ತೇವೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ವಿರುದ್ಧ ಹೋಗ್ತೇವೆ, ಅವರ ವಿರುದ್ಧ ಸಂವಿಧಾನದ ಆಶಯದ ವಿರುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದ ವಿರುದ್ಧ ಕೆಲಸ ಮಾಡ್ತೀವಿ ಅಂತ ಹೇಳಿದಾಗ ಬಹುಶಃ ಲಕ್ಷ್ಮಣ್ ಅವರು ಇಲ್ಲಿ ಎಸ್ ಡಿ ಪಿ ಅವರೇನಾದ್ರು ಕ್ಯಾಂಡಿಡೇಟ್ ಹಾಕಿದಿದ್ರೆ ನಮ್ದು ಒಂದಷ್ಟು ಓಟು ಡಿವೈಡ್ ಆಗ್ತಿತ್ತು ಅಂತ ಹೇಳುವ ಒಂದು ಮಾತನ್ನ ಹೇಳಿರಬಹುದು. ಯಾಕೆ ಅಂತಂದ್ರೆ ಬಹುತೇಕ ತೊಂಬತ್ತು ಪರ್ಸೆಂಟ್ ಗಿನ್ನ ಅಧಿಕ ಮತಗಳು ಮುಸಲ್ಮಾನ ಸಮುದಾಯದ ಮತಗಳು ಕಾಂಗ್ರೆಸ್ನ ಜೊತೆನೇ ಇದ್ದಾರೆ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಮಾತ್ರ ಈ ದೇಶಕ್ಕೆ ಒಂದು ನ್ಯಾಯಯುತವಾದಂತ ಸಂವಿಧಾನಿಕವಾದಂತ ಒಂದು ಅಧಿಕಾರವನ್ನ ಪ್ರತಿಯೊಬ್ಬರಿಗೂ ನ್ಯಾಯಯುತವಾಗಿ ಯಾರಿಗೆ ಯಾವ ಅಧಿಕಾರ ಸೇರ್ಬೇಕು, ನ್ಯಾಯಯುತವಾಗಿ ಯಾವ ರಕ್ಷಣೆಯನ್ನ ಯಾರಿಗೆ ಕೊಡ್ಬೇಕು, ಅದನ್ನ ಮಾಡುವಂತ ಪ್ರಯತ್ನ ಕಾಂಗ್ರೆಸ್ ಅಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿ ಬಹುಶಃ ಅವರು ಕ್ಯಾಂಡಿಡೇಟ್ ಅನ್ನ ಹಾಕಿಲ್ಲ ಅನ್ನೋ ಒಂದು ಕಾರಣದಿಂದ ಅವ್ರು ಹೇಳಿರಬಹುದು. ಇದು ಮೊದಲನೇ ವಿಚಾರ. ಸೊ ಈಗ ಬಿಜೆಪಿ ವಕ್ತಾರರು ಕೂಡ ಅವರು ಉತ್ತರ ಕೊಡ್ಬೇಕಾಗ್ತದೆ. ಇದು ಕೇವಲ ಕಾಲಾಪಾನಿನಲ್ಲಿ ಮಾತ್ರ ಅಲ್ಲ.
S S S Raghu ಅವರೇ, ಮೋಹನ್ ಅವರನ್ನ ಮಾತನಾಡಿಸ್ತೀನಿ ನಾನಿವಾಗ. ಮೋಹನ್ ಸರ್, ಇಷ್ಟೊತ್ತು ಕೇಳಿಸ್ಕೊಂಡ್ರಿ, ರಘು ಅವರ ವಿಷಯ ವಸ್ತು ಬಹಳ ಹರಿತ ಮತ್ತು ಸ್ಪಷ್ಟವಾಗಿತ್ತು. ಇದಕ್ಕೆ ತಮ್ಮ ಪ್ರತಿಕ್ರಿಯೆ ಏನು? ಹಾಗೆ ಎಂ ಲಕ್ಷ್ಮಣ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ತಾವು ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನೋಡಿ, ನಾನು ಹಲೋ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ, ಮಾತಾಡಿ ಮಾತಾಡಿ.
ಹಾ ನೋಡಿ, ಈ ಕಾಂಗ್ರೆಸ್ ಮತ್ತೆ ಎಸ್ ಡಿ ಪಿ ಒಡಂಬಡಿಕೆ ಹೊಸದೇನಲ್ಲ.
ಹ್ಮ್ ಹ್ಮ್
ಪ್ರತಿ ಚುನಾವಣೆಯಲ್ಲಿ ಅವ್ರು ಈ ಈ ರೀತಿಯ ಒಡಂಬಡಿಕೆಗಳನ್ನ ಮಾಡ್ಕೋತಾನೆ ಇರ್ತಾರೆ ಅವರು. ಅದೇನು ಹೊಸದೇನಲ್ಲ ಅದರಲ್ಲಿ.
ಓಕೆ.
ಮತ್ತೆ ಅದರಲ್ಲೂ ಈ ಚುನಾವಣೆಯಲ್ಲಿ ನೇರ ಮಾಡ್ಕೊಂಡಿರೋದು ಇನ್ನು ಬಹಳ ವಿಶೇಷವಾಗಿ ಅಂತ ಅವರೇ ಒಪ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ನಮ್ಗೆ ಹೇಳಲಿಕ್ಕೆ ತುಂಬಾ ಅವಕಾಶ ಕೊಟ್ಟೇ ಇಲ್ಲ.
ಹ್ಮ್
ನಾವೇನೋ ಇದು ಇವ್ರಿಗೆ ಇದ್ ಮಾಡೋ ಹಂಗೆ ಇಲ್ಲ, ಏನು ಅಲಿಗೇಷನ್ ಮಾಡೋಂಗಿಲ್ಲ ಇವ್ರು ಒಳೊಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ.
ಹ್ಮ್
ಇನ್ನೊಂದು, ಕಾಂಗ್ರೆಸ್ನವ್ರು ಒಳೊಪ್ಪಂದ ಮಾಡ್ಕೊಂಡಿದ್ ಯಾತಕ್ಕೆ ಅಂದ್ರೆ ಎಸ್ ಡಿ ಪಿ ಅನ್ನೋದೇನು ಮೂವತ್ತು ಇಪ್ಪತ್ತೈದು ಸಾವಿರ ಓಟ್ ತಗೋತಿದ್ರು, ಆ ಓಟ್ ನಮಗ್ ಬೀಳ್ಲಿ, ಅದರಿಂದ ನಾವು ಗೆಲ್ಬಹುದು ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ದೇಶದ್ರೋಹದ ಕೆಲಸ ಮಾಡುವಂತ ಮತ್ತೆ ದೇಶದ ಹಿತಾಸಕ್ತಿಗೆ ವಿರುದ್ಧವಾಗಿ ನಡ್ಕೊಳ್ಳುವಂತ ಯಾವುದೇ ಪಾರ್ಟಿ ಜೊತೆ ಯಾರೇ ಒಪ್ಪಂದ ಮಾಡ್ಕೊಂಡ್ರು ಅದಕ್ಕೆ ಯಾರು ಜನಗಳು ಬೆಂಬಲ ಕೊಡೋದಿಲ್ಲ ಅನ್ನೋದು ಈ ಚುನಾವಣೆ ಬಹಳ ಚೆನ್ನಾಗಿ ತೋರಿಸ್ಕೊಟ್ಟಿದೆ.
ಹ್ಮ್ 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 ರಘು ಅವರೇ, ತಾವೇನೋ ಮಾತಾಡ್ತಾ ಇದ್ರಿ.
ನೋಡಿ, ನಮ್ಮ ಬಿಜೆಪಿ ವಕ್ತಾರರಿಗೆ ನಾನೇ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಹೌದು, ನೀವು ಏನೋ ನಿಮ್ಮ ಬಿಜೆಪಿ ವಿರುದ್ಧ ಕ್ರಿಟಿಸೈಸ್ ಮಾಡೋದಕ್ಕೆ ಯಾಕೆ ಉಳ್ಳಾಲದ ಏನೋ ತಾಲಿಪಾಡಿನಲ್ಲಿ ತಲಪಾಡಿನಲ್ಲಿ ಯಾಕೆ ನೀವು ಎಸ್ ಡಿ ಪಿ ಐನವರು ಮತ್ತೆ ಬಿಜೆಪಿ ಅವರು ಅಧಿಕಾರವನ್ನ ಹಿಡಿದಿದ್ದೀರಿ? ಅಂದ್ರೆ ಏನಂತ ಅರ್ಥ, ಬರೇ ಭೂತದ ಬಾಯಲ್ಲಿ ಭಗವದ್ಗೀತೆ ಮಾತಾಡುವ ರೀತಿ ಕೇವಲ ಜನರನ್ನ ಯಾಮಾರಿಸಿ ಜನರಿಗೆ ಮೋಸ ಮಾಡುವ ರೀತಿ ಮಾತಾಡುವುದೇ ನಮ್ಮ ಕಾಯಕ ಆದ್ರೆ, ಯಾವ ಮಾನದಂಡದ ಮೇಲೆ ನೀವು ನಿಮ್ಮ ಸೈದ್ಧಾಂತಿಕ ನೆಲೆಯನ್ನು ಬಿಟ್ಟು ಕೇವಲ ಅಧಿಕಾರ ದಾಹಕ್ಕೋಸ್ಕರ ಕೇವಲ ತಾಳಪಾಡಿಯಲ್ಲಿ ಮಾತ್ರ ಅಲ್ಲ, ಇಂದಿನ ಏನು ಇದೇ ಉಳ್ಳಾಲದಲ್ಲಿ ಒಂದು ನಗರಸಭೆಯಲ್ಲೂ ಕೂಡ ಎಸ್ ಡಿ ಪಿ ಐನವರು ಮತ್ತೆ ಬಿಜೆಪಿ ಅವರು ಅಧಿಕಾರ ಜೊತೆಯಲ್ಲಿ ಮಾಡಿರ್ತಕ್ಕಂಥ ಒಂದು ಎಕ್ಸಾಂಪಲ್ಗಳಿದೆ. ಸೊ ಹಾಗಾದ್ರೆ ನಿಮ್ಮ ಸೈದ್ಧಾಂತಿಕ ನೆಲೆಗಟ್ಟೇನು ಅಂದ್ರೆ, ನೀವು ಕೇವಲ ರಾಜಕೀಯ ದ್ವೇಷಕ್ಕೋಸ್ಕರ ಹೊರಗಡೆ ಎಲ್ಲರನ್ನು ಬೈಯೋದು, ಹೊರಗಡೆ ಹೋಗಿ ಅಧಿಕಾರದ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅಧಿಕಾರವನ್ನು ಅನುಭವಿಸುವಂತ ಕೆಟ್ಟ ಚಾಳಿಗೆ ಯಾಕೆ ಬಿಜೆಪಿ ಬಂದಿದ್ದೀರಿ?
ರಫತ್ ಖಾನ್, ತಾವೇನ್ ಹೇಳ್ತೀರಿ?
ಹಾ ನೋಡಿ, ನಾನು ಸ್ಪಷ್ಟಪಡಿಸ್ಬೇಕಂತ ಸ್ಪಷ್ಟಪಡಿಸ್ತೀನಿ, ಬಿಜೆಪಿ ಮತ್ತೆ ಎಸ್ ಡಿ ಪಿಯ ಯಾವ ಒಪ್ಪಂದನೂ ಇಲ್ಲ.
ಇವರಿಗೆ ಕೇಳಿರ್ತಾರೆ ನಾಯಕರಿಗೆ.
ಯಾವ ಗ್ರಾಮ ಪಂಚಾಯತಲ್ಲೂ ನಮ್ಮ ಒಪ್ಪಂದದಿಂದ ನಮ್ಮ ಆಡಳಿತ ನಡೀತಾ ಇಲ್ಲ. ಇದು ಒಂದು ರೂಮರ್, ಇದು ಫಾಲ್ಸ್ ರೂಮರ್ ಆಗಿದೆ. ಅಲ್ಲಿ ನಾವು ಜೆ ಡಿ ಎಸ್ಗೆ ಸಪೋರ್ಟ್ ಮಾಡಿದ್ವಿ. ಜೆ ಡಿ ಎಸ್ನ ಎರಡು ಅಭ್ಯ ಗ್ರಾಮ ಪಂಚಾಯತ್ ಮೆಂಬರ್ಗಳೇನಾದ್ರು ಬಿಜೆಪಿಗೆ ಸೇರ್ಪಡೆ ಆದ್ರಿಂದ ಅಲ್ಲಿ ಬಿಜೆಪಿಯ ಸರ್ಕಾರ ಬಂತು, ಬಿಜೆಪಿ ಗ್ರಾಮ ಪಂಚಾಯತ್ ಅಲ್ಲಿ ಅಧಿಕಾರದಲ್ಲಿ ಬಂತು. ಅಷ್ಟೇ ಅಲ್ಲದೆ ನಾವು ನಮ್ಮ ಮತ್ತೆ ಬಿಜೆಪಿ ಒಳ ಒಪ್ಪಂದ ಅಲ್ಲಿ ಒಪ್ಪಂದ ಇಲ್ಲ. ಮತ್ತೆ ಇನ್ನೊಂದು, ದೇಶ ದ್ರೋಹ ಮಾಡುವ ಪಾರ್ಟಿಗಳು ಅಂತ ಹೇಳುವ ನೈತಿಕ ಹಕ್ಕು ಬಿಜೆಪಿಗೆ ಇಲ್ವೇ ಇಲ್ಲ.
ಹ್ಮ್
ಯಾಕಂದ್ರೆ ದೇಶ ದ್ರೋಹ ಮಾಡ್ಕೊಂಡ್ ಬಂದಿರೋದು ಬಿಜೆಪಿ. ನೀವು ನೋಡ್ತಿರೋ ಹಾಗೆ ಸ್ವಾತಂತ್ರ್ಯ ಹೋರಾಟದಲ್ಲಾಗ್ಲಿ ಮತ್ತೆ ಈ ಸ್ವಾತಂತ್ರ್ಯ ಬಂದು ಐವತ್ತು ಅರವತ್ತು ವರ್ಷ ಆದ್ರೂ ಅವರು ನಮ್ಮ ರಾಷ್ಟ್ರ ಧ್ವಜವನ್ನು ಹಾರಿಸ್ತಿರಲಿಲ್ಲ. ಅಂತ ಒಂದು ಪಕ್ಷಕ್ಕೆ ಎಸ್ ಡಿ ಪಿ ಅಂತ ಒಂದು ಪಕ್ಷ, ಎಸ್ ಡಿ ಪಿ ಅಂತ ಒಂದು ದೇಶ ಪರ ಹೋರಾಟ ಮಾಡ್ತಿರೋ ಪಕ್ಷದ ಬಗ್ಗೆ ಹೇಳೋ ಯಾವ ನೈತಿಕ ಹಕ್ಕು ಇಲ್ಲ ಅಂತ ನಾನು ಹೇಳೋ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಮೋಹನ್, ಇವಾಗ ತಾವು ಮಾತಾಡ್ಬೇಕಾಗತ್ತೆ.
ಮತ್ತೆ ಎಸ್ ಡಿ ಪಿ ಐ ಕೇವಲ ಮುಸಲ್ಮಾನರ ಪಕ್ಷ ಅಲ್ಲ, ಇದು ಇದು ಇಡೀ ದೇಶ ದೇಶದ ಎಲ್ಲ ಜನರ ಜನರ ಜನಪರ ಹೋರಾಟ ಮಾಡುವ ಪಕ್ಷ ಇದು. ಇದು Social Democratic Party of India. ಈ ಹೆಸರಲ್ಲೇ ನೀವು ಅರ್ಥ ಮಾಡ್ಕೋಬೇಕು ನಮ್ಮ ನಮ್ಮ ಪಕ್ಷ ಏನಿದೆ, ನಮ್ಮ ಸಿದ್ಧಾಂತಗಳೇನಿದೆ, ನಮ್ಮ ಹೋರಾಟ ಏನಿದೆ ಅಂತ.
ಹ್ಮ್ ರಘು ದುಡ್ಗೇರಿ ಅವರೇ
ನೋಡಿ, ನಾನು ಬಿಜೆಪಿ ಅವರು ಸಿ ಈಗ ನಮ್ಮ ಎಸ್ ಡಿ ಪಿ ಮಿತ್ರರು ಹೇಳ್ತಾ ಇದ್ರು. ಎಸ್ ಡಿ ಪಿ ಮಿತ್ರರು ಆಕ್ಚುಲಿ ಏನು ಅಂತ ಹೇಳಿದ್ರೆ ಅವರ ಕ್ಲಾರಿಟಿ ಕ್ಲಿಯರ್ ಆಗಿದೆ. ಏನು ಅಂತ ಅಂದ್ರೆ, ಸಂವಿಧಾನಿಕ ಹಕ್ಕುಗಳನ್ನ ಯಾವಾಗ ಬಿಜೆಪಿ ಅವರು ಬುಡಮೇಲು ಮಾಡುವಂತ ಒಂದು ಪ್ರಯತ್ನ ಮಾಡಿದ್ದಾರೆ, ಯಾವಾಗ ಏನು ಯಾವ ಜನರ ನಡುವೆ ಭಾವನಾತ್ಮಕವಾಗಿ ಏನು ಭಾವನಾತ್ಮಕವಾಗಿ ವಿಭಜಿಸಿ ಭಾವನಾತ್ಮಕವಾದಂತಹ ವಿಚಾರಗಳನ್ನೇ ಇಟ್ಕೊಂಡು ಚುನಾವಣೆಗೆ ಬಂದು ನಿಜವಾದ ಜನರಿಗೆ ನಿಜವಾದಂತ ಜ್ವಲಂತ ಸಮಸ್ಯೆಗಳಾದ ಬೆಲೆ ಏರಿಕೆ, ಏನೋ ನಿರುದ್ಯೋಗ, ಈ ಸಮಸ್ಯೆಗಳ ಬಗ್ಗೆ ಚರ್ಚೆ ಎಲ್ಲಿ ಮಾಡ್ಬಿಡ್ತಾರೋ, ನಮ್ಮ ಪಕ್ಷವನ್ನ ಎಲ್ಲಿ ಬಿಜೆಪಿ ಪಕ್ಷವನ್ನ ದೇಶದಿಂದ ಹೊರಗಡೆ ಹಾಕ್ಬಿಡ್ತಾರೋ ಅಂತ ಹೇಳಿ ಈ ರೀತಿಯ ವಿಚಾರಗಳನ್ನ ಮುನ್ನೆಲೆಗೆ ತರ್ತಕ್ಕಂಥದ್ದು ಅವರು ರಾಜಕಾರಣ ರಾಜತಾಂತ್ರಿಕ ವಿಚಾರಗಳನ್ನ ಸದಾ ಮಾಡ್ತಾರೆ, ಈಗೆಲ್ಲ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರು ಹಾಗೆ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಸೊ ಅದೇ ದೃಷ್ಟಿಯಿಂದ ಮಾನ್ಯ ಅಮಿತ್ ಶಾ ಅವರು ಹೇಳಿದ್ದಾರೆ ಎಸ್ ಡಿ ಪಿ ಅಂತ ಹೇಳಿ. ಅವರ ತಾಕತ್ತಿದ್ರೆ ನಾನು ಬಿಜೆಪಿ ಅವ್ರಿಗೆ ಈಗಲೂ ಪ್ರಶ್ನೆ ಮಾಡ್ತೇನೆ, ನೀವು ನೀವು ನಿಮ್ದು ವೈಟ್ ಪೇಪರ್ ಗಳನ್ನ ಅಥವಾ ನಿಮ್ಮ ಡೆವಲಪ್ಮೆಂಟ್ ಅಜೆಂಡಾಗಳ ಅಜೆಂಡಾಗಳನ್ನ ಇಟ್ಕೊಂಡು ಚುನಾವಣೆ ಚರ್ಚೆ ಮಾಡಿ. ನಾವು ಯಾವಾಗ್ಲೂ ಹೇಳ್ತೇವೆ, ಜನರಿಗೆ, ಸಾಮಾನ್ಯ ಜನರಿಗೆ ನಾವು ನಾವು ಕೊಡುವಂತ ಕೊಡುಗೆಗಳೇನು, ನಾವು ಕೊಡುವಂತ ಕಾರ್ಯಕ್ರಮಗಳೇನು, ನಾವು ಹಿಂದಿನ ಸರ್ಕಾರ ಇದ್ದಾಗ ಏನ್ ಕೊಟ್ಟಿದ್ದೀವಿ ಅಂತ ಹೇಳಿ ನಾವು ಚರ್ಚೆಗೆ ಹೋದ್ರೆ ನೀವು ಮಾತಾಡ್ತಿದ್ರೆ ರಾಮ ಮಂದಿರ ಮಾತಾಡ್ತೀರಿ, ಮಾತಾಡಿದ್ರೆ ಎಸ್ ಡಿ ಪಿ I ಮಾತಾಡ್ತೀರಿ, ಈ ರೀತಿಯ ವಿಚಾರಗಳು ಏನ್ ಹೇಳಿ?
Lakshman ಅವರ ಹೇಳಿಕೆಯನ್ನ ತಾವು ಸಮರ್ಥಿಸ್ಕತೀರಿ. ಲಕ್ಷ್ಮಣ್ ಅವರ ಹೇಳಿಕೆ ಸರಿ ಅಂತ ಹೇಳ್ತಾ ಇದ್ದೀರಿ.
ನೋ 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 ನಾನು ಲಕ್ಷ್ಮಣ್ ಅವ್ರ ಹೇಳಿಕೆ ನಾನು ಸರಿ ಅಂತ ಅಲ್ಲ, ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ, ಬಟ್ ಒಂದು ಅರ್ಥ ನಾನು ಅನ್ಕೊಂಡಿರೋ ಪ್ರಕಾರ ನಾನು ಹೇಳಿರ್ತಕ್ಕಂಥದ್ದು ಏನು ಅಂತಂದ್ರೆ, ಎಸ್ ಡಿ ಪಿ ಅವರು ಕೇರಳದಲ್ಲಿ ಏನು ಕೇರಳದಲ್ಲಿ ಅವರು ಏನು ಯು ಡಿ ಎಫ್ ಜೊತೆ ಅಲಯನ್ಸ್ ಮಾಡ್ತಾರೆ ಅಂತೇಳಿ ಇದೇ ಬಿಜೆಪಿ ಅವರು ಅಲಿಗೇಷನ್ ಮಾಡಿದಾಗ ಆ ರೀತಿ ಏನು ಅಲಿಗೇಷನ್ಸ್ ಇಲ್ಲ ಹೇಳಿ ಈ ದೇಶದಲ್ಲಿ ನಿಜವಾಗ್ಲೂ ಒಂದು ಆ ಸಾಂವಿಧಾನಿಕ ಬಿಕ್ಕಟ್ಟು ಬರ್ತಾ ಇದೆ, ಸಂವಿಧಾನವನ್ನು ಉಳಿಸುವಂತ ಒಂದು ಪ್ರಯತ್ನ ಮಾಡ್ಬೇಕಾಗಿದೆ, ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಬೇಕಾಗಿದೆ ಅಂತ ಹೇಳಿ ಈ ಮುಸಲ್ಮಾನ ಸಮುದಾಯದವ್ರು ಮಾತ್ರ ಅಲ್ಲ, ಎಲ್ಲಾ ಸಮುದಾಯದ ಜನಗಳು ಏನು ಸಾಮಾಜಿಕ ನ್ಯಾಯ ಅಂಬೇಡ್ಕರ್ ಅವರ ತತ್ವದಲ್ಲಿ ನಂಬಿಕೆ ಇಟ್ಟಿದ್ದಂತ ಜನರು ಎಲ್ಲಾರು ಒಟ್ಟಿಗೆ ಸೇರ್ಕೊಂಡು ಈ ಚುನಾವಣೆಯನ್ನು ಎದುರಿಸಿದ ಎಲ್ಲಾರು ಸಪೋರ್ಟ್ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಇಂಡಿಯಾ ಮೈತ್ರಿಕೂಟಕ್ಕೆ. ಸೊ
ರಘು ದೊಡ್ಡೇರಿ ಅವರೇ, ತಾವೇನೋ ಮಾತನಾಡ್ತಾ ಇದ್ರಿ, ನನ್ನ ಬ್ರೇಕಿಗೆ ಹೋದೆ, ಮುಂದುವರ್ಸಿ.
ನಾನು ಹೇಳಿ ನಾನು ಹೇಳಿದ್ದು ವೀರೇಶ್, ನೋಡಿ, ನಾವು ಯಾವಾಗ್ಲೂ ಒಂದು ಸಮೃದ್ಧ ಸಮಾಜವನ್ನ ಕಟ್ಟಬೇಕು.
ಹ್ಮ್ ಹ್ಮ್
ನಾವೊಂದು ಸಮೃದ್ಧ ಅಂಬೇಡ್ಕರ್ ಅವರ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟು ಪ್ರತಿಯೊಬ್ಬರಿಗೂ ನ್ಯಾಯವನ್ನ ಒದಗಿಸಬೇಕು, ಮತ್ತೆ ಪ್ರ ಈ ಈ ಸಮಾಜದಲ್ಲಿರ್ತಕ್ಕಂಥ ಏನು ಸಮಸ್ಯೆಗಳನ್ನ ನಾವು ಹೋಗ್ಲಾಡ್ಸ್ಬೇಕು ಅಂತ ಹೇಳಿ ನಾವು ಯಾವಾಗ್ಲೂ ಸದಾ ಟೊಂಕ ಕಟ್ಟಿ ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಮತ್ತೆ ನಾವು ಹಿಂದಿನ ಸರ್ಕಾರದಲ್ಲಿ ಹಿಂದಿನ ಸರ್ಕಾರದ ಸಮಯದಲ್ಲೂ ಕೂಡ ನಾವು ನುಡಿದಂತೆ ನಡೆದಂತ ಒಂದು ಸರ್ಕಾರ ನಮ್ದು. ಅಂದ್ರೆ ನಾವು ಸದಾ ಜನರ ಏನು ಜನರ ಭಾವನೆಗಳಿಗೆ, ಜನರಿಗೆ ಅವಶ್ಯಕತೆ ಇರ್ತಕ್ಕಂಥ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥ ಎಂಪ್ಲಾಯ್ಮೆಂಟ್ ಜನರೇಷನ್ ಇರ್ಬೋದು, ಅಥವಾ ಏನು ಬೆಲೆ ಏರಿಕೆ ಅಂತ ಒಂದು ಇದನ್ನ ನಾವು ಕಮ್ಮಿ ಮಾಡೋದಕ್ಕೋಸ್ಕರ ನಾವು ಆಟೋ ನಮ್ಮ ಯೋಜನೆಗಳನ್ನ ಜನರಿಗೆ ತಲುಪಿಸುವಂತ ಒಂದು ಆರ್ಥಿಕ ಪುನಶ್ಚೇತನ ಯೋಜನೆಗಳನ್ನ ತರ್ತೀವಿ. ನೀವು ಯಾವುದೇ ಒಂದು ಚರ್ಚೆನಲ್ಲಾಗ್ಲಿ ಅಥವಾ ಬಿಜೆಪಿಯವರ ಪ್ರಧಾನಮಂತ್ರಿಗಳಾಗ್ಲಿ ಅಥವಾ ಕೇಂದ್ರ ನಾಯಕರಾಗ್ಲಿ ಅಥವಾ ರಾಜ್ಯ ನಾಯಕರಾಗ್ಲಿ ಯಾವಾಗ್ಲೂ ಅವರು ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ ಯಾವ್ದಾದ್ರು ಚರ್ಚೆ ಮಾಡಿದ್ದಾರಾ? ಸೊ ಅವರು ಯಾವ್ದಾದ್ರು ಡೆವಲಪ್ಮೆಂಟ್ ಮಾಡಿದ್ರೆ ತಾನೇ ಚರ್ಚೆ ಆಗೋದು.
ಹ್ಮ್
ಸೊ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ ವೀರೇಶ್, ಹಿಂದಿನ ಸರ್ಕಾರದಲ್ಲಿ ಏನು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರವರೆಗೆ ಅವ್ರು ಇದ್ದಂತ ಸಂದರ್ಭದಲ್ಲಿ ಅವರು ಕಳೆದ ನಾಲ್ಕು ವರ್ಷ ಸತತವಾಗಿ ಅವರು total budget implementation fifty percent cross ಆಗ್ಲೇ ಇಲ್ಲ.
ಪ್ಲೀಸ್.
ಅಂದ್ರೆ ಕಳೆದ ಏನು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೂ twenty five to thirty percent ಇತ್ತು.
ಹ್ಮ್ ಹ್ಮ್
ಎರಡು ವರ್ಷದಲ್ಲಿ ಮಾತ್ರ ಸ್ವಲ್ಪ ಏರಿಕೆ ಆಗಿ ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ಹೋಗಿದೆ. ಸೊ ಅಂದ್ರೆ ಓವರ್ ಆಲ್ ಆಗಿ ಇವ್ರಿರ್ತದ್ ಇವ್ರು ಇದ್ದಂತ ಸಂದರ್ಭದಲ್ಲಿ ಅದು ಅಭಿವೃದ್ಧಿಗೆ ಪೂರಕವಾದಂತ ಯಾವುದೇ ಯೋಜನೆಗಳನ್ನ ತರದೆ ಕೇವಲ ರಾಜಕೀಯವಾಗಿ ಇನ್ನು ರಾಜಕೀಯ ಈ ರೀತಿ ಜನರನ್ನ ಏನು ಭಾವನಾತ್ಮಕವಾಗಿ ಕೆರಳಿಸಿ, ಭಾವ ಭಾವನಾತ್ಮಕವಾಗಿ ಡಿವೈಡ್ ಮಾಡಿ ಅಧಿಕಾರಕ್ಕೆ ಬರೋಣ ಅನ್ನೋ ಒಂದು ಇದನ್ನ ಕೂಡ ರಾಜ್ಯದ ಜನತೆ ಅರ್ಥ ಮಾಡಿಕೊಂಡು ಅವರನ್ನ ಅರವತ್ತಾರು ಸ್ಥಾನಗಳಿಗೆ ಲಿಮಿಟ್ ಮಾಡಿದ್ದಾರೆ. ಅದೇ ರೀತಿ ಕೇಂದ್ರ ಸರ್ಕಾರದಲ್ಲೂ ಕೂಡ ಅವರು ಏನು ಹತ್ತು ವರ್ಷದಲ್ಲಿ ಯಾವುದೇ ಕೆಲಸಗಳನ್ನು ಮಾಡಿಲ್ಲ. ನಿರುದ್ಯೋಗದ ಸಮಸ್ಯೆ ಜಾಸ್ತಿ ಆಗಿದೆ. ಏನು ಆ ಏನು ಹದಿನಾರು ಲಕ್ಷ ಈ ಇವರನ್ನ ಯಾರು ಸೀನಿಯರ್ ಏನು ಇಂಡಸ್ಟ್ರಿಯಲಿಸ್ಟ್ ಹದಿನಾರು ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿದ್ದಾರೆ. ಅಂದ್ರೆ ಒಬ್ಬ ರೈತನ ಅಥವಾ ಒಬ್ಬ ಬಡ ಕಾರ್ಮಿಕನ ಒಂದು ರೂಪಾಯಿನೂ ಕೂಡ ಇವರು ಸಾಲ ಮನ್ನಾ ಮಾಡದೇ ಇರೋರು, ನೂರು ರೂಪಾಯಿ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಮನೆಯನ್ನ ಜಪ್ತಿ ಮಾಡುವಂತ ಒಂದು ಪ್ರವೃತ್ತಿ ಇರ್ತಕ್ಕಂಥ ಬ್ಯಾಂಕ್ಗಳು ಈ ಏನು ದೊಡ್ಡ ದೊಡ್ಡ ಉದ್ಯಮಿಗಳ ಏನು ಹದಿನಾರು ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿದ್ರು ಸೈಲೆಂಟ್ ಆಗಿದ್ದಾರೆ ಅಂತಂದ್ರೆ ಈ ಬಿಜೆಪಿ ಸರ್ಕಾರ ಸದಾ ಶ್ರೀಮಂತರ ಕೆಲವೇ ಕೆಲವು ಶ್ರೀಮಂತರ ಪರವಾಗಿ ಕೆಲಸ ಮಾಡ್ತಾ ಇದೆ, ಬಡವರ ಪರವಾದ ಕೆಲಸ ಯಾವುದನ್ನು ಮಾಡೋದಿಲ್ಲ ಅಂತ ಹೇಳಿ ನಾನು ತಾವು ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ. ಸೊ ಅದೇ ಕಾರಣದಿಂದ ಈ ರೀತಿಯ ಏನು ನೆಗೆ ಏನು ನೆಗ್ಲಿಜೆನ್ಸ್ ಇರ್ತಕ್ಕಂಥ, ಏನು ಬಡವರ ಪರವಾಗಿ ನೆಗ್ಲಿಜೆನ್ಸ್ ಇರ್ತಕ್ಕಂಥ, ಬಡವರನ್ನ ಏನು ಇಗ್ನೋರ್ ಮಾಡ್ತಿರ್ತಕ್ಕಂಥ ಒಂದು ಸರ್ಕಾರಕ್ಕೆ ಏನೋ ಒಂದು ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನಾವು ಈ ರೀತಿಯ ಒಂದು ವ್ಯವಸ್ಥಿತವಾದಂತ ಹೋರಾಟವನ್ನ ಈ ರೀತಿ ಎಲ್ಲಾ ಸಮುದಾಯದವರನ್ನು ಪ್ರತಿಯೊಬ್ಬರನ್ನು ಒಳಗೊಂಡು ಈ ಸರಿ ಹೋರಾಟವನ್ನ ಮಾಡಿದ್ವಿ. ಪ್ರತಿಯೊಬ್ಬರು ನಮಗೆ ಮೂಲ ಕಾರಣ ನಮ್ಮ ಸಂವಿಧಾನವನ್ನು ಎತ್ತಿಡಬೇಕು, ಮೂಲ ಸಂವಿಧಾನ ಏನಿದೆ ಹಾಗೆ ಉಳಿಬೇಕು, ಮತ್ತೆ ಜನತೆಗೆ ನ್ಯಾಯ ಸಿಗಬೇಕು. ನಾವು ಹೋರಾಟವನ್ನ ಮಾಡಿದ್ದೇವೆ. ಆ ಹೋರಾಟಕ್ಕೆ ನಮಗೆ ಜಯ ಸಿಕ್ಕಿದೆ. ಇದು ಬಿಜೆಪಿಯ ವೈಫಲ್ಯ ಮತ್ತೆ ಬಿಜೆಪಿಗೆ ಜನರು ತಕ್ಕ ಪಾಠವನ್ನ ಕಲಿಸಿದ್ದಾರೆ.